ಅವ್ರ ಏನ್ ಹೇಳ ಆಫೀಸ್ ನಿಮಗೆ ಇಲ್ಲಿ ದಾರಿ ಬಿಡ್ಲಾರ್ದಕ್ಕ ನೀವು ಹೊರಗಿಂದ ಹೊರಗಿಂದ ಹೊಂಟಿರತ್ ಹೇಳತಾರೀ ಅದ್ರ ಸಂಬಂಧ ನಿಮಗೆಲ್ಲಾ ಖುಲಾ ಮಾಡಿಸ್ಕೊಡ್ತಿವ್ರಿ ಊರಾಗ ಬಸ್ ಬರ್ಲಿ ಹೆಚ್ಚಿ ಕಡೆ ಬಸ್ ಸ್ಟಾಂಡಿಂದ ಆ ಕಡೆ ಬಸ್ ಸ್ಟ್ಯಾಂಡ್ ಸ್ಟಾಂಡ್ ಇಲ್ಲಿ ಸರ್ಕಲ್ದಾಗ ಬಹಳ ತೊಂದರೆ ಆಗಕತ್ತದ ಕೋಲಾರ ಪಟ್ಟಣ ಪಂಚಾಯತಿ ಅವ್ರು ನಮ್ಗೆ ಜರ ಅನುಕೂಲ ಮಾಡಿ ಕೊಡಬೇಕಾಗಿ ಈಗ ಗಾಡಿಗಳದು ಗಾಡಿಗಳ್ ನಿಮಗ್ ಬಾಳ ಕಡ್ಸಲ್ ಮೋಟರ್ ಮೋಟರ್ದವ್ರು ಕಾರ್ನವರು ಅಡ್ಡ ತಿಡ್ಡ ಹೋಗಿಬಿಟ್ಟಿರ್ತಾರೆ ಇಲ್ಲಿ ಸರ್ಕಲ್ ಒಳ್ಳೆ ಬರುದಲ್ ರೀ ಆಯ್ತು ಸರ್ ಇದನ್ನ ನಾವು ಪಂಚಾಯತ್ ಪಂಚಾಯಿ ಕೊಡ್ತೇವ್ರಿ ನಿಮ್ಗೆ ಸ್ವಲ್ಪ ಕುಲ ಮಾಡಿಸ್ಕೊಟ್ ಬಿಡ್ತೇವೆ ಸರ್ ಮಾಡಿಸಿಕೊಟ್ಟು ನಿಮ್ಗೆ ಪುಣ್ಯ ಬರ್ತದ್ರಿ ಆಯ್ತು ರೀ